ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆಯಿಂದ ಮಹಾದೇವಪ್ಪ. ನಮ್ಮೊಬ್ಬ ನಿಂಗರಾಜ್ ಅಂತಂದೇಳಿ ಒಬ್ಬ ರೈತರು, ಸುಮಾರು ಒಂದು ಆರು ವರ್ಷದ ಅಡಿಕೆ ಗಿಡ, ಇದು ಫಸಲು ಸ್ಟಾರ್ಟ್ ಆಗಿಲ್ಲ. ಒಟ್ಟಾರೆ ಇಲ್ಲಿ ಎಷ್ಟು ಲೋಡ್ಸ್ ಮಣ್ಣು ಹೊಡೆದ್ರು?
ಸರ್ ಒಂದು ನಲವತ್ತು ಲೋಡ್ ಓಡಿಸಿದ್ವಿ.
ನಲವತ್ತು ಲೋಡ್.
ನಲವತ್ತು.
ಇದಕ್ಕೆ ನೀವು ವರ್ಷನ ರಾಸಾಯನಿಕ ಗೊಬ್ಬರ ಕೊಡ್ತಾ ಇದ್ದೀರಿ?
ಹಾಂ, ವರ್ಷ ಆಗ್ತಾಯಿದೆ ಸರ್.
ರಾಸಾಯನಿಕ ಗೊಬ್ಬರ ಕೊಡ್ತಾ
ರಾಸಾಯನಿಕ ವರ್ಷ ಆಗ್ತಾಯಿದೆ
ಈಗ ನಿಮಗೆ ರಾಸಾಯನಿಕ ಗೊಬ್ಬರ ಅನ್ನೋದು ಏನಾಗ್ಬಿಟ್ಟತಿ ಅಂದ್ರೆ ಎಷ್ಟೆಷ್ಟು ಕೊಡ್ತೀರಿ ವರ್ಷ?
ಸರ್. ಇದಕ್ಕೆ ವರ್ಷ ಅಂದರೆ ಏನಂದ್ರೆ ಒಂದು ನಾಲ್ಕರಿಂದ ನಾಲ್ಕೂವರೆ ಕ್ವಿಂಟಲ್ ಐದು ಕ್ವಿಂಟಲ್ ತನಕ ನಮ್ಗೆ ಕೊಡ್ತಾರೆ.
ಐದು ಕ್ವಿಂಟಲ್ ತನಕ ಕೊಡ್ತೀರಿ.
ಹೌದು.
ಈಗ ಕೆಲವೇ ಗಿಡದಾಗ ಒಂದಿಷ್ಟು ಯಾವುದು ಕುಂಚಿ ಓಪನ್ ಆಗಿ ಶೃಂಗಾರ ಎಲ್ಲ ಡ್ರೈ ಆಗ್ತದೆ, ಒಣಗ್ತದ ಒಣಗ್ತದವೆ ಒಣಗ್ತದವೆ.
ಓಕೆ ಸರ್. ಹಾಂ, ಒಣಗ್ತದೆ ಒಣಗ್ತದೆ ಸರ್.
ಈಗ ಆರು ವರ್ಷ ಆದರೂ ಇದನ್ನು ಯಾವ್ದದ್ದು ಅಡಿಕೆ ಫಸಲಿ ಬರಲ್ಲ ಅಂದರೆ ಈ ನಿರಂತರವಾಗಿ ರಾಸಾಯನಿಕ ರಸಗೊಬ್ಬರಗಳ ಪ್ರಯೋಗ ಮಣ್ಣಿನ ಜೈವಿಕ ಶಕ್ತಿಯನ್ನು ಹಾಳು ಮಾಡ್ತತೆಯೋ ಅಥವಾ ಇಲ್ಲ ಅಂತ ನಿಮ್ಗೆ ಏನಾರು ಅನಿಸ್ತಾ?
ಇಲ್ಲ ಸರ್, ಅದ್ರ ಬಗ್ಗೆ ಕನ್ಫರ್ಮ್ ಇಲ್ಲ, ಕನ್ಫರ್ಮೇ ಇಲ್ಲ.
ಕನ್ಫರ್ಮ್ ಇಲ್ಲ, ಒಟ್ಟು ಬರ್ತಾ ಇಲ್ಲ.
ಬರ್ ಎಲ್ಲ ಮಾಡ್ತಾ ಇದೀವಿ, ಯಾಕೆ ನಮಗೆ ಫಸಲು ನಿಲ್ತಾ ಇಲ್ಲಲ್ಲ, ಇದೇ ನಮ್ಮದು ಒಂದು.
ರಸ ಎಲ್ಲನೂ ಕೊಡ್ತದ, ನಾವು ಎಲ್ಲನೂ ಮಾಡ್ತದ. ಈಗ ನಾವು ಹೇಳೋದಿಷ್ಟೇ, ಇಲ್ಲಿ ಮಣ್ಣಲ್ಲಿ ಅಮೂಲಾಗ್ರ ಬದಲಾವಣೆ ಕಾಣೋದಾದರೆ, ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಆದರೆ,
ಹೌದು, ಜಾಸ್ತಿ ಆದ.
ಮಣ್ಣಿನ macrophores and micropores holes ಮಣ್ಣು ಚೆನ್ನಾಗಿ ಹೊಡೆದಿರೋದ್ರಿಂದ ಇದು ಬಾಳೆಹಣ್ಣಲ್ಲ. ಇದು ಎಷ್ಟು ಎಕರೆ ಹೇಳ್ರಿ ಇದು?
ಇದು ಒಂದು ಎಕರೆ ಒಂದು ಕಾಲು ಎಕರೆ ಬರುತ್ತೆ ಸರ್.
ಒಂದು ಕಾಲು ಎಕರೆ. ಒಂದು ಕಾಲು ಎಕರೆ ಸುಮಾರು ಒಂಬತ್ತು ಆರರಾಗೆ ಹತ್ತತ್ರ ಒಂಬೈನೂರು ಗಿಡ ಕುಂದಿಸಿದ್ದೀರಿ ಕುಂದಿಸಿದ್ದೀರಿ.
ಒಂಬೈನೂರು ಗಿಡ.
ಇಲ್ಲಿ ನಮ್ಮ ಪ್ರಕಾರ ಇನ್ನೂ ಕೂಡ ಹಸಿರೆಲೆ ಗೊಬ್ಬರ ಸಾಲದು, ಜೊತೆ ಸಗಣಿ ಗೊಬ್ಬರನೂ ಕೊಟ್ಟಿದ್ದೀರಿ.
ಹೌದು ಸರ್, ಒಂದು ಅದು ಒಂದು ಹತ್ತು ಲೋಡ್ ಏರಿದೆ.
ಅದನ್ನು ಮಾಡಿದ ಮೇಲೂ ಕೂಡ ಬರಲ್ಲ ಅಂದರೆ ಇದು ನಮ್ಮ ಅಜ್ಞಾನ ಅಂತ. ಅಜ್ಞಾನ, ವಿಜ್ಞಾನದ ಕೃಷಿ ಮಾಡೋದು ಪಾಡು, ಅಜ್ಞಾನದ ಕೃಷಿ ಮಾಡೋದು ಪಾಡು?
ಹೌದು
ಹೌದಲ್ಲ ಸರ್?
ಹೌದು ಹೌದು ಸರ್,
ವಿಜ್ಞಾನದ ಕೃಷಿ ಮಾಡೋಕ್ಕಲ್ಲ. ನಮ್ಮ ಪೂರ್ವಿಕರಿಗೆ ಭಾಳ ಚೆನ್ನಾಗಿ ಗೊತ್ತಿತ್ತು ಸಗಣಿ ಗೊಬ್ಬರದ ಮಹತ್ವ, ಮಣ್ಣಿನ ಮಹತ್ವ ಗೊತ್ತಿತ್ತು.
ಮಾತ್ರ.
ಈ ಮಣ್ಣಿನ ಮೇಲೆ ಹಿಂಗೆ ಓಡಾಡಿದ್ರು ಕೂಡ ಕಲ್ಲು ಕಲ್ಲು ಮೇಲೆ ಓಡಾಡ್ದಂಗೆ ಕತ್ತಲ್ಲ ನಿಮ್ಮ ತೋಟದಾಗ.
ಹೌದು ಸರ್, ಹಂಗೆ ಆಗ್ತದೆ ನೋಡಿ.
ಗಟ್ಟಿ, ಹೌದಾ? ಇದು ಗದ್ದೆನೇ ಅಲ್ಲ, ಗಟ್ಟಿ ಐತಲ್ಲ. ಇದು ಬದಲಾವಣೆ ಆಗ್ಬೇಕು ಅಂದರೆ ಒಂದಿಷ್ಟು ನಮ್ಮ ಮನಸ್ಸುಗಳು ಬದಲಾವಣೆ ಆಗ್ಬೇಕು. ಇಲ್ಲಿಂದ ನೆಕ್ಸ್ಟ್ ಇಯರಿಂದ ಫಸಲು ಇಲ್ಲಿಂದ ಆರಾಮ ತಗೋಬಹುದು ಅಂತಕ್ಕಂಥ ಒಂದು ಭರವಸೆ ಅಂತೂ. ಇದು ಬದಲಾವಣೆ ಆಗೋ ತನಕ, ಫಸಲು ಬರೋ ಸ್ಟಾರ್ಟ್ ಆಗೋ ತನಕನೂ ಕೂಡ ನಿಮ್ಮ ಜೊತೆಗೆ ಇರ್ತೀವಿ ನಾವು.
ಓಕೆ ಸರ್,
ನಮ್ಮ ಜೊತೆ ಕೈ ಜೋಡ್ಸೋದು ಭಾಳ ಮುಖ್ಯ. ನೀವು
ಓಕೆ ಸರ್, ಅದು ಎಷ್ಟು ಪ್ರಯತ್ನ ಆದರೂ ನಾವು ಮಾಡ್ತೀವಿ. ನಮಗೇನಪ್ಪ.
ಖರ್ಚು ಜಾಸ್ತಿ ಬರಲ್ಲ, ದಯಮಾಡಿ ತಪ್ಪು ತಿಳ್ಕೊಬೇಡ್ರಿ, ಖರ್ಚು ಜಾಸ್ತಿ ಮಾಡಿಸಲ್ಲ. ಒಂದಿಷ್ಟು ಸ್ಲರಿ ಮಾಡ್ತಕ್ಕಂಥದ್ದು ಇರ್ಬೋದು, ಒಂದಿಷ್ಟು ನಮ್ಮ ಜೈವಿಕ ಗೊಬ್ಬರನ ಕಾಲ ಕಾಲಕ್ಕೆ ಹೆಂಗ್ ಕೊಡ್ಬೇಕು ಅಂತಕ್ಕಂಥದ್ದು, ನೀರಿನ ನಿರ್ವಹಣೆ ಮಾಡ್ತಕ್ಕಂಥದ್ದು, ಇದನ್ನೆಲ್ಲ ಮಾಡಿಸಿ ನೆಕ್ಸ್ಟ್ ಇಯರ್ ಅಂತೂ ಫಸಲು ಸ್ಟಾರ್ಟ್ ಮಾಡ್ತೀವಿ.
ಓಕೆ ಸರ್,
ಗಿಡ ಅಂತೂ ಭರ್ಜರಿ ಬೆಳೆದವೆ, ಹೌದ್ರ?
ಐದು ಹೋಯ್ತು ಸರ್. ಇನ್ನು ಇಲ್ಲಾರ ಕಡೆ ಸರ್, ಅಲ್ಲಿ ನೋಡಿ ಸರ್, ಮುಂದೆ ಭಾರಿ ಗಿಡ ಇದಾವೆ.
ಹಾಂ, ಈಗ ಭಾರಿ ಅಡಿಕೆ ಬಿಟ್ಟತ್ತಪ್ಪ ಅನ್ನಂಗೆ ಅದು ನೋಡಿದ್ವಿ ಇದನ್ನ.
ಹೌದು ಸರ್. ಹ್ಞೂ, ಹೌದು ಸರ್.
ಅಡಿಕೆ ಬಿಡಲ್ಲ ಅಂತಂದರೆ ಈಗ ಇಟಕಂದು ಜಮೀನು ಇಟ್ಕೊಂಡು ಇಷ್ಟಕ್ಕಂದು ಅಡಿಕೆ ಗಿಡ ನೀವು ಆರು ವರ್ಷಗಟ್ಟಲೆ ಬೆಳೆಸಿ ನಮಗೆ ಫಸಲು ಸಿಗಲ್ಲ ಅಂದರೆ ವ್ಯರ್ಥ ಅನ್ಸುತ್ತಲ್ಲ.
ಹೌದು ಸರ್. ಮಾಡಿದ್ದು ಅಷ್ಟು ವ್ಯರ್ಥನೇ ಆಗುತ್ತೆ, ವ್ಯರ್ಥನೇ. Okay sir.
ಈ ಅಜ್ಞಾನ ಯಾರೂ ಕೂಡ ಮಾಡಬಾರ್ದು ಅಂತಕ್ಕಂಥದ್ದು ನಮ್ಮ ಸಂಸ್ಥೆ ಉದ್ದೇಶ. ದಯಮಾಡಿ ನಮ್ಮ ಜೊತೆ ಕೈ ಜೋಡಿಸ್ರಿ. ಮುಂದಿನ ದಿನಗಳಲ್ಲಿ ಉತ್ತಮವಾಗಿರ್ತಕ್ಕಂಥ ಫಸಲನ್ನು ಪಡಿಬೋದು ಅಂತಕ್ಕಂಥ ಒಂದು ಭರವಸೆಯನ್ನು ತಿಳಿಸ್ತೇವೆ.
Okay okay sir.
Thank you sir. ನಿಮ್ಮ ಮಗ ಅಲ್ಲ, ಏನು ಓದ್ತೀಯಪ್ಪ?
ಹೌದು, thank
ನಿಮ್ಮ ಹೆಸರು?
ಶಿವಣ್ಣ.
ಹಾಂ, ಶಿವಣ್ಣರು. ಒಂದ್ಸಲ ನಮ್ಮ ಜೈವಿಕ ಗೊಬ್ಬರ ಬಳಸಿದ್ದೀರಿ, ಬಟ್ ಆದರೂ ಚೆನ್ನಾಗೇ ಐತೆ ಅಡಿಕೆ ತೋಟ, ಮೇಂಟೈನ್ ಮಾಡ್ತಾ ಇದೀರಿ, ಹೌದಲ್ಲ?
ಆಯ್ತು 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 ಆಯ್ತು, ಮಾಡ್ತೀನಿ ಮಾಡ್ತೀನಿ.
ಉತ್ತಮ ಅನ್ಸುತ್ತಲ್ಲ?
ಹ್ಞೂ, ಉತ್ತಮ ಅನ್ಸುತ್ತೆ.
Thank you thank you thank you thank you thank you.
thank you sir. Thank you sir.
ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ double nine seven two six double nine eight one three. Mahadevappa ಸಾವಯವ ಕೃಷಿ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು R H S mansion, Naradamuni ಕೃಷಿ ಮಾಹಿತಿ ಮತ್ತು ಡಾಕ್ಟರ್ ಸಾಯಿಲ್ ಜೈವಿಕ ಜೈವಿಕ ಮಾ ಗೊಬ್ಬರ ಮಾರಾಟ ಕೇಂದ್ರ. ಇಲ್ಲಿ ಸಂಪರ್ಕಿಸಿ ಕೃಷಿ ಕೌಶಲ್ಯಾಭಿವೃದ್ಧಿ ತರಬೇತಿ ಮತ್ತು ಮಾಹಿತಿಗಾಗಿ ಅಂತ ತಿಳಿಸ್ತಾ ನಮ್ಮ ವಿಚಾರಗಳಿಗೆ ವಿದಾಯ ಹೇಳ್ತೀವಿ. ನಿಮ್ಮದೊಂದು ನಂಬರ್ ಹೇಳ್ಬಿಡಪ್ಪ.
Seven zero nine zero two seven zero eight seven zero.
Thank you, thank you very much. Okay.